ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಕೆಲವೊಂದು ನಾಟಕೀಯ ಬೆಳವಣಿಗೆ ನಡುವೆ ಅಧ್ಯಕ್ಷರಾಗಿ ಹಾಲಿ ಅಧ್ಯಕ್ಷ ಕೆಂಪಯ್ಯನಹುಂಡಿ ಮಹದೇವಣ್ಣ, ಉಪಾಧ್ಯಕ್ಷರಾಗಿ ಎನ್.ಎನ್.ಮಹದೇವಸ್ವಾಮಿ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನಲ್ಲಿ ವರಿಷ್ಠ ಆಯ್ಕೆ ಸಂಬಂಧ ನಡೆದ ಚುನಾವಣೆಯ ವೇಳೆ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರಾಗಿ ಕೆಂಪಯ್ಯನಹುಂಡಿ ಮಹದೇವಣ್ಣ ಹಾಗೂ ದೊಡ್ಡೇಬಾಗಿಲು ಮಲ್ಲಿಕಾರ್ಜುನ ಸ್ವಾಮಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಎನ್.ಎನ್.ಮಹದೇವಸ್ವಾಮಿ ಹಾಗೂ ಹೆಮ್ಮಿಗೆ ಸೋಮಣ್ಣ ಉಮೇದುವಾರಿಕೆ ಸಲ್ಲಿಸಿದರು. ಆನಂತರ ನಡೆದ ಬೆಳವಣಿಗೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದ ದೊಡ್ಡೇಬಾಗಿಲು ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹೆಮ್ಮಿಗೆ ಸೋಮಣ್ಣ ತಮ್ಮ ನಾಮಪತ್ರ ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಕಣದಲ್ಲಿ ಉಳಿದ ಮಹದೇವಣ್ಣ ಹಾಗೂ ಎನ್.ಎನ್.ಮಹದೇವಸ್ವಾಮಿ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆಂದು ಚುನಾವಣಾ ಅಧಿಕಾರಿ ಎಚ್.ಎಸ್.ಮನೋಜ್ ಕುಮಾರ್ ಅವರು ಪ್ರಕಟಿಸಿದರು.
ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡು, ಬಿಡು, ಬಿಡು, ಬಿಡು. ಕೃಷ್ಣಪ್ಪ ಬನ್ನಿ, ಈ ಕಡೆ ಬನ್ನಿ ನೀವು.
ಓಕೆ ಓಕೆ ಅಣ್ಣ, ಎಲ್ರಿಗೂ ಹಾಕೋಣ.
ಡೈರೆಕ್ಟ್
ಮಂಜು ಇತ್ತ ಬಾ.
ಅದೇ
ಅವ್ರೊಂದು ಹಾಕಿ ಸರ್. ಆ ಕಡೆಗೆ ಯಾರಾದ್ರು, ಆ ಕಡೆ ಎಷ್ಟು ಬೇಕು? ಆ ಕಡೆ ಎಲ್ರಿಗೂ ಆ ಕಡೆಗೆ. ಹಾಕಿ ಹಾಕಿ ಮನೆಯೊಳಗೆ ಹಾಕಿ.
ಚುನಾವಣೆ ನಡೆದಿರೋದಕ್ಕೆ ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯನವರು ಹಾಗೂ ಅವ್ರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಎಸ್ ಎಂ ಮಹದೇವಪ್ಪನವರು ಮತ್ತು ನಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ನಮಗೆಲ್ಲ ಸಹಕರಿಸಿದಂಥ ಎಲ್ರಿಗೂ ಕೂಡ ನನ್ನ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಮತ್ತು ನಾನು ಈ ಬ್ಯಾಂಕಿಗೆ ಹಿಂದೆ 5 ವರ್ಷದಲ್ಲಿ ಯಾವ ರೀತಿ ನಾನು ಕೆಲಸ ಮಾಡೋದು, ಅದೇ ರೀತಿ ಈ ಸಾರಿ ಕೂಡ ನಾನು ರಾಜ್ಯ ಬ್ಯಾಂಕಿಂದ ಇಲ್ಲಿಗೆ ರೈತರಿಗೆ ಏನು ಹಣ ಬೇಕು ಆ ಹಣ ತಗೊಬಂದು ನಾನು ಬ್ಯಾಂಕ್ ಹಾಕಿ, ನಮ್ಮದು ಒಂದೇ ಬ್ಯಾಂಕ್ ಅಲ್ಲ, ಇಡೀ ಎರಡು ಜಿಲ್ಲೆಗೂ ಕೂಡ ನಾನು ಸಹಕರಿಸಿ ಎಲ್ಲ ಮಾಡ್ತೀನಿ. ಒಂದು ಇವಾಗ ಮೊನ್ನೆ ರಾಜ್ಯ ಸರ್ಕಾರದಲ್ಲಿ ರೈತರಿಗೆ ಏನಾಗಿದೆ, 5 ಲಕ್ಷದವರೆಗೆ ಬಡ್ಡಿ, ಶೂನ್ಯ ಬಡ್ಡಿ ಆಯ್ಕೆ ಮಾಡೋರು ನಮ್ಮ ರಾಜ್ಯ ಬ್ಯಾಂಕಿನ ಅಧ್ಯಕ್ಷರಾದಂಥ ಷಡಕ್ಷರಿ ಅವರು ಸರ್ಕಾರ ಮಟ್ಟದಲ್ಲಿ ಹೋರಾಡಿ ಸಿದ್ದರಾಮಯ್ಯ ಅವ್ರ ಹತ್ರ ರೈತರಿಗೆಲ್ಲ ಶೂನ್ಯ ಬಡ್ಡಿಲಿ ನಾವು ಸಾಲ ಕೊಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ನಾನು ಮೊನ್ನೆ ಎಲ್ಲ ಘೋಷಣೆ ಆಗಿದೆ. ಅವ್ರಿಗೆಲ್ಲರೂ ಕೂಡ ನಮ್ಮ ಅಭಿನಂದನೆ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಉಪಾಧ್ಯಕ್ಷ.
ಈಗ 2025-30ರ ಚುನಾವಣೆಯಲ್ಲಿ ನನ್ನನ್ನು ಈ ಬ್ಯಾಂಕಿನ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಮಹಾದೇವಣ್ಣವರ ಮಾರ್ಗದರ್ಶನದಲ್ಲಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ರಾಜ್ಯ ಬ್ಯಾಂಕಿನ ನಿರ್ದೇಶಕರಾದಂಥ ಮಹಾದೇವಣ್ಣವರು 5 ವರ್ಷದಿಂದ ನಮ್ಮ ಬ್ಯಾಂಕಿಗೆ ಭಾಳ ಶ್ರಮಪಟ್ಟು 65% ಇದ್ದಿದ್ದ 95%, 96% ತಂದಿದ್ದಾರೆ. 37% ಇತ್ತು, 5 ವರ್ಷದಲ್ಲಿ 96% ತಂದು ಬಂದಿದೆ. ಈ ಮತ್ತೆ ಮಹಾದೇವಣ್ಣವರು SLDB ಹೋಗಿ ಈ 5 ವರ್ಷದಲ್ಲಿ 100% ಮಾಡಿ ನಾವು ರೈತರಿಗೆ ಕೋಟ್ಯಾಂತರ ರೂಪಾಯಿ, 5 ಲಕ್ಷ ರೂಪಾಯಿವರೆಗೆ ಬಡ್ಡಿ ಇಲ್ಲದೆ ಸಾಲ ಬರೋದನ್ನು ಜಾಸ್ತಿ ಹಣನ ಕೋಟಿಗಟ್ಟಲೆ ತಂದು ಹಂಚಿಕೆ ಮಾಡ್ತೀವಿ. ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ನನ್ನ ಸಹಕಾರ ಎಲ್ಲ ನಿರ್ದೇಶಕರ ಜೊತೆಗೂಡಿ ಶ್ರಮ ವಹಿಸ್ತೀವಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಮಲ್ಲಿಕಾರ್ಜುನ.